Hi friends, welcome back to YouTube channel. ನಾನು ನಿಮ್ಮ ಶೋಭಾ. ನನ್ನ ಚಾನಲ್ ಹೆಸರು ಬಂದು Anshcushionwork&furniture ಅಂತ. sofa set ಎಲ್ಲ ಮಾಡೋದು ನಿಮಗೆ ಗೊತ್ತಿದೆ. ನಾನು ವೀಡಿಯೋದಲ್ಲಿ ಹಾಕಿದೆ ಒಂದು ಅದು 3 ಸೀಟರ್ sofa, ಅಂದರೆ ಅದು ಫ್ರೇಮ್ ಹೇಗೆ ಮಾಡೋದು 3 ಸೀಟರ್ sofa ಅಂತ ಹಾಗೆ ಫ್ರೇಮ್ ಮಾಡಿ ನೋಡ್ತಿರ್ಬೋದು ನೀವು. ಮತ್ತು ಹೇಳ್ತೇನೆ ಫುಲ್ ಡೀಟೇಲ್ ಆಗಿ. ಯಾರು ಫಸ್ಟ್ ಟೈಮ್ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರಿಬೇಡಿ. ಮತ್ತು ಸೈಡಲ್ಲಿ ಬೆಲ್ ಐಕಾನ್ ಉಂಟು, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಪ್ರೆಸ್ ಮಾಡಿ, ಆಗ ನೋಟಿಫಿಕೇಷನ್ ಎಲ್ಲ ಬರ್ತದೆ. ಮತ್ತು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಫೇಸ್ಬುಕ್ಕಲ್ಲಿ ಪೇಜ್ ಇದ್ದರೆ ಫಾಲೋ ಮಾಡಿ. ಅದು ಕಾಣ್ಬೋದು ನಿಮಗೆ 3 ಸೀಟರ್ sofa ಉಂಟಲ್ಲ, ಅದು ಹೇಗೆಲ್ಲ ಅದರ ಕೈಯೆಲ್ಲ ವಿಡಿಯೋ ಇದೆ. ಅದರಲ್ಲಿ ಫೋಮೆಲ್ಲ ಫಿಟ್ಟಿಂಗ್ಸ್ ಮಾಡೋದು, ಫೋಮ್ ಹಾಕೋದು, ಕವರ್ ಹೇಗೆಲ್ಲ ಇದು ಮಾಡಿದ್ದಾರೆ ಅಂತ ನೋಡಿರ್ಬೋದು. ಅಂದರೆ ಅದೇ ಟೈಪ್ ಇದೆ, ಬೇರೆ ಬೇರೆ ಕಲರ್ ಇದು. ನಾನು ಸೋಫಾದು ವಿಡಿಯೋ ಹಾಕಿದ್ದೇನೆ. ಇದು ಸಣ್ಣ ಮನೆಗೆಲ್ಲ ಚೆಂದ ಕಾಣ್ತದೆ ಇದೆಲ್ಲ sofa. ಅಂದರೆ ಸಣ್ಣ ದೊಡ್ಡ ಮನೆಗೆ ದೊಡ್ಡ sofa ಚೆಂದ ಕಾಣ್ತದೆ ನಿಮಗೆ, ಸಣ್ಣ ಮನೆ ಸಣ್ಣ ಅಂದರೆ ನೋಡಲಿಕ್ಕೆ ಸಹ ಚೆಂದ ನಿಮಗೆ ಅದು sofa. ಕೂತ್ಕೊಳ್ಳಿಕ್ಕೆ ಸಹ ಒಂಥರ ಮೃದುವಾಗಿರ್ತದೆ ನಿಮಗೆ. ಅದು ಅಷ್ಟು ಸಣ್ಣ ಮನೆಗೆ ಸಣ್ಣವೇ ಚೆಂದ, ದೊಡ್ಡ sofa ಅದು ಜಾಗ ಸಾಕ. ಇದಾದರೆ ಸಣ್ಣ ಮನೆಗೆ 3 ಸೀಟರ್ sofa ಕೂತ್ಕೊಳ್ಳಿ, ನಿಮಗೆ 3 ಜನ ಕೂತ್ಕೊಳ್ಬೋದು ತೋರ ತೋರದವರು, ಸಪುರದವರಾದರೆ ನಾಲ್ಕು ಜನ ಕೂತ್ಕೊಳ್ಬೋದು. ಹಾಗೆ ನೋಡಿ ಹೇಗೆಲ್ಲ ಮಾಡಿದ್ದಾರೆ ಅದು sofa ಎಲ್ಲ ಬೇರೆ ಬೇರೆ ಕಲರ್ ಇದು ಉಂಟು ನಿಮ್ಮ ಇದು. ಮತ್ತು WhatsApp ನಂದು ಗ್ರೂಪ್ ಉಂಟು, Anshcushionwork&furniture, ಅದರಲ್ಲಿ ಜಾಯಿನ್ ಆಗಿ. ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಅಂದರೆ ನೋಡಿರ್ಬೋದು. ಇದು ಸಹ sofa ಹಾಗೆ ಬೇರೆ ಬೇರೆ ಕಲರ್, ಅಂದರೆ ಒಂದೇ sofa ಅಲ್ಲ, ಒಂದು sofa ಬೇರೆ ಕಲರ್ ಅಲ್ಲ, ಇದು ಪುನೊಂದು sofa ಹಾಕಿದ್ದೇನೆ. ಅದರ ಸಹ ವೀಡಿಯೋದಲ್ಲಿ ನಿಮಗೆ ನೋಡಿರ್ಬೋದು. ನೋಡಿ, ಇದು ನಮ್ಮದು ಇದು ಬ್ರಾಂಚ್ ಬಂದು ಬಿಜೈಯಲ್ಲಿ ಉಂಟು. ನಾವು ಕಾರ್ನರ್ sofa, 3 ಸೀಟರ್, ದಿವಾನ ಸೆಟ್, ಮತ್ತು ಪಾರ್ಲರ್ ಇದು, ಮತ್ತು ಸೆಲೂನು ಎಲ್ಲ ಟೈಪ್ದು sofa ಮಾಡ್ತೇವೆ. ಮತ್ತು ಆಫೀಸ್ ಚೇರ್, ಮತ್ತು ಬೈಕ್ ಸೀಟ್, ಮತ್ತು ಕೆಲವೆಲ್ಲ ಟೈಪ್ ಇದೆಲ್ಲ ಎಲ್ಲ ರೀತಿ ನೆಟ್ಲಾನ್, ಕರ್ಟನ್ಸ್ ಎಲ್ಲ ಮಾಡ್ತೇವೆ. ಮತ್ತು ಲೂಸ್ ಕವರ್, ಹಳೆ ಸೋಫಾಗೆ ಈಗ ಲೂಸ್ ಕವರ್ ಅಂದರೆ ಹೊಸತು ಹಾಕ್ತೇವಲ್ಲ ನಾವು sofa, ಹೊಸತು ಕವರ್, ಆಗ ಹೊಸತು ಥರ ಕಾಣ್ತದೆ ನಿಮಗೆ. ಅದನ್ನು ವಾಷೇಬಲ್ಸ್ ಮಾಡ್ಬೋದು, ನಿಮಗೆ ರಿಮೂವೇಬಲ್ಸ್ ಮಾಡ್ಬೋದು. ನೋಡಲಿಕ್ಕೆ ಚೆಂದ ಕಾಣ್ತದೆ ನಿಮಗೆ. ನಾವು ನೋಡಿ ಬೇರೆ ಬೇರೆ ಕಲರ್ ಸೋಫಾ ನಾನು ಹಾಕಿದ್ದೇನೆ. ಹ್ಯಾಂಡ್ ವಾಶ್ ಇದೆ, ಕಲರ್ ಚೇಂಜಸ್ ಮಾಡಿದ್ದೇನೆ ನೋಡಿರ್ಬೋದು. ಇದು ಬಿಜೈಯಲ್ಲಿ ಇರುವುದು. Thank you. ಹೀಗೆ ನೋಡ್ತಾ ಇರಿ.